ರಾಮನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಉಪಾಧ್ಯಕ್ಷ ಅವಿರೋಧ ಆಯ್ಕೆ. ಆಲಮೇಲ ತಾಲೂಕಿನ ರಾಮನಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಸಹಕಾರ ಸಂಘದ ಅಧ್ಯಕ್ಷರಾಗಿ ರಾಮನಹಳ್ಳಿ ಗ್ರಾಮದ ಧರ್ಮರಾಯಗೌಡ ಪಾಟೀಲ, ಉಪಾಧ್ಯಕ್ಷರಾಗಿ ವಿಭೂತಿಹಳ್ಳಿ ಗ್ರಾಮದ ಅಂಬರೀಶ್ ಸಾಲಕ್ಕಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಸಿಂದಗಿ ತಾಲೂಕು ಸಿಡಿಒ ಆಫೀಸರ್ ಶ್ರೀಮತಿ ಲೀಲಾವತಿಗೌಡ ಘೋಷಣೆಯನ್ನ ಮಾಡಿರುವರು. ಇದೇ ಸಂದರ್ಭದಲ್ಲಿ ಭೀಮರಾಯ ನಂದಿರಿಗಿ, ಸೋಮನಾಥ್ ಮೇಲಿನಮನಿ, ಬಸವರಾಜ್ ತೆಲ್ಲೂರ, ಅಂಬರೀಶ್ ಅಷ್ಟಗಿ, ಮಾಂತು ಮಾಡ್ಯಾಳ, ವಿಠಲ್ ಸಿಂದನಕೆರಿ, ಪ್ರಭು ವಾಲಿಕಾರ, ಎಪಿಎಂಸಿ ಮಾಜಿ ಅಧ್ಯಕ್ಷರು ಆಲಮೇಲ ರಮೇಶ್ ಹಳಮನಿ, ಲಕ್ಷ್ಮಣ ಬದಗುಣಕಿ, ನವಾಬ ಸುಂಬಡ್, ಗೊಲ್ಲಾಳಪ್ಪಗೌಡ ಪಾಟೀಲ್, ಬಂದೆ ನವಾಜ್ ಖಾನಗೌಡ, ಶಂಕರಗೌಡ ಬೈರುಣಕಿ ಹಾಗೂ ರಾಮನಹಳ್ಳಿ, ಗುಡ್ಡಳ್ಳಿ, ವಿಭೂತಿಹಳ್ಳಿ, ನಾಗರಹಳ್ಳಿ ಗ್ರಾಮಗಳ ಹಿರಿಯ ಮುಖಂಡರು ಉಪಸ್ಥಿತರಿದ್ದರು. ವರದಿ ರೇವಣಸಿದ್ದಯ್ಯ ಹಿರೇಮಠ.
ಊರ ನಾಗರಿಕರಿಗೆ ನನ್ನ ನಮಸ್ಕಾರಗಳು. ಇವತ್ತು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆ ಇತ್ತು. ಅಧ್ಯಕ್ಷ ಸ್ಥಾನಕ್ಕೆ ಶ್ರೀ ಧರ್ಮರಾಯ್ ವಿಟ್ಟಪ್ಪ ಪಾಟೀಲ ಅವರಿಗೆ ಅನುಮೋದಕರಾಗಿ ಅಣ್ಣಾರಾಯ್ ನಿಂಗಪ್ಪ ಬಿರಾದಾರ, ಅವರಿಗೆ ಸೂಚಕರಾಗಿ ರಜಾಕ್ ದಸ್ತಗೀರ್ ಸಾಬ್ ಮಣ್ಣೂರ್ ಇವರು ನಾಮಪತ್ರವನ್ನು ಸಲ್ಲಿಸಿದ್ರು. ಅಧ್ಯಕ್ಷ ಸ್ಥಾನಕ್ಕೆ ಒಂದೇ ನಾಮಪತ್ರ ಬಂದಿರೋದ್ರಿಂದ ಅವರು ಅವಿರೋಧವಾಗಿ ಮುಂದಿನ 5 ವರ್ಷಗಳ ಅವಧಿಗೆ ಆಯ್ಕೆಯಾಗಿರುತ್ತಾರೆ ಎಂದು ಘೋಷಿಸಿದ್ದಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀ ಅಮರೇಶ್ ಶಾಂತಪ್ಪ ಸಾಲಕ್ಕಿ ಅವರಿಗೆ ಸೂಚಕರಾಗಿ ಸೋಮಶೇಖರ್ ಬ ಅಳಗುಂದಿ ಹಾಗೂ ಅನುಮೋದಕರಾಗಿ ಭೀಮರಾವ್ ಹರಿಜನ್ ಇದು ನಾಮಪತ್ರವನ್ನು ಸಲ್ಲಿಸಿದ್ರು. ಒಂದೇ ನಾಮಪತ್ರ ಬಂದಿರೋದ್ರಿಂದ ಉಪಾಧ್ಯಕ್ಷರ ಹುದ್ದೆಗೂ ಸಹ ಮುಂದಿನ 5 ವರ್ಷಗಳ ಅವಧಿಗೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಎಂದು ಘೋಷಣೆ ಮಾಡಿದ್ದಾರೆ. ಧನ್ಯವಾದ.